ಕನ್ನಡದ ರಾಕಿಂಗ್ ಸ್ಟಾರ್ ಯಶ್ ಅವರು 120 Bahadur ಚಿತ್ರದ ಟ್ರೇಲರ್ ಬಿಡುಗಡೆ ಮಾಡಿದ್ರು. ರಾಕಿ ಭಾಯ್ ಲಾಂಚ್ ಮಾಡಿರುವ ಈ ಪ್ಯಾನ್ ಇಂಡಿಯಾ ಚಿತ್ರ ಯಾವುದೋ ಒಂದು ಕಥೆ ಅಲ್ಲ, ಇದೊಂದು ವೀರಗಾಥೆ. ಹೌದು, ಭಾರತೀಯ ಸೈನಿಕರು ಹಿಮ ಪರ್ವತಗಳಲ್ಲಿ ವೈರಿ ಚೈನಾದ ಸೈನಿಕರೊಂದಿಗೆ ನಡೆಸಿದ ಸಾಹಸಗತೆಯಾಗಿದ್ದು, ಆ ವೀರಗಾಥೆಯ ಕುರಿತು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ.
लेकिन 1962 को पता चला।
ಅದು 1962 ನವೆಂಬರ್ನಲ್ಲಿ ಲಡಾಖ್ನ ಹಿಮ ಪರ್ವತಗಳಲ್ಲಿ ನಡೆದ ರೇಂಜಾಂಗ್ಲಾ ಯುದ್ಧವು ಭಾರತೀಯ ಸೇನೆಯ ಇತಿಹಾಸದಲ್ಲಿಯೇ ಅತ್ಯಂತ ಧೈರ್ಯಶಾಲಿ ಘಟನೆಯಾಗಿ ಉಳಿದಿದೆ. ಯಾಕೆಂದರೆ ಕೇವಲ 120 ಭಾರತೀಯ ಸೈನಿಕರು ಮೇಜರ್ ಶೈತಾನ್ ಸಿಂಗ್ ನೇತೃತ್ವದಲ್ಲಿ ಸುಮಾರು 3000ಕ್ಕೂ ಅಧಿಕ ಚೈನೀಸ್ಗಳ ವಿರುದ್ಧ ಹೋರಾಡಿ ದೇಶದ ಗಡಿಯನ್ನು ರಕ್ಷಿಸಿದರು. ಇದು ಅವರ ಬಲಿದಾನ ಇಂದು ದೇಶಭಕ್ತಿಯ ಅಮರ ಚಿಹ್ನೆಯಾಗಿದೆ. ಹಾಗಾದರೆ ಆ ಯುದ್ಧದ ಹಿನ್ನೆಲೆ ಏನು ಅಂತ ನೋಡೋದಾದರೆ, ಭಾರತ ಚೀನಾ ಗಡಿ ವಿವಾದವು 1950ರಲ್ಲಿ ತೀವ್ರಗೊಂಡಿತ್ತು. ಚೀನಾದ ಟಿಬೆಟ್ ಆಕ್ರಮಣದಿಂದಲೂ ಗಡಿಯಲ್ಲಿ ಉದ್ವಿಗ್ನತೆ ಹೆಚ್ಚಿತ್ತು. 1962ರಲ್ಲಿ ಚೀನಾದ ಜನರ ಸೇವೆ ಲಡಾಖ್ ಮತ್ತು ಈಶಾನ್ಯ ಪ್ರದೇಶಗಳಲ್ಲಿ ದಾಳಿ ಆರಂಭಿಸಿತ್ತು. ಲಡಾಖ್ನ ಚುಶುಲ್ ಕಣಿವೆಯ ಬಳಿ ಇರುವಂಥ ರೇಂಜಾಂಗ್ ಶಾ ಪಾಸ್ ಬಳಿ ಭಾರತದ ಪ್ರಮುಖ ರಕ್ಷಣಾ ಬಿಂದುಗಳಲ್ಲಿ ಅದು ಕೂಡ ಒಂದಾಗಿತ್ತು. ಆಗ ಮೇಜರ್ ಶೈತಾನ್ ಸಿಂಗ್ ಮತ್ತು 120 ಸೈನಿಕರ ತಂಡ ರೇಂಜಾಂಗ್ ಲಾ ಪ್ರದೇಶದಲ್ಲಿ ಭಾರತೀಯ ಸೇನೆಯ 13 ಕುಮಾವೋನ್ ರೆಜಿಮೆಂಟ್ನ ಚಾರ್ಲಿ ಕಂಪನಿ ನೆಲೆಯೂರಿತು. ಈ ಕಂಪನಿಯ 120 ಯೋಧರು ಮುಖ್ಯವಾಗಿ ಹರಿಯಾಣದ ಅಹಿರ್ ಸಮುದಾಯದವರಾಗಿದ್ದರು. ಶೈತಾನ್ ಸಿಂಗ್ ಅವರ ನೇತೃತ್ವವನ್ನು ಈ ತಂಡಕ್ಕೆ ವಹಿಸಿದರು. ಕಠಿಣ ಹವಾಮಾನ, -40 ಡಿಗ್ರಿ ತಾಪಮಾನ ಮತ್ತು ಸರಿಯಾದ ಆಯುಧಗಳ ಕೊರತೆ ಇದ್ದರೂ ಕೂಡ ಅವರು ಹಿಂಜರಿಲಿಲ್ಲ. ಬೆಳಗ್ಗಿನ ದಾಳಿಯಿಂದಲೇ ಪ್ರಾರಂಭವಾಯಿತು ಅಲ್ಲಿ ರಕ್ತ ಸಾಕ್ಷಿ. ಅದಾದ ಮೇಲೆ ಅಲ್ಲಿ ನಡೆದದ್ದು ಎಲ್ಲವೂ ಕೂಡ ರಕ್ತಪಾತ. ಯಾಕಂದರೆ 1962ರ ನವೆಂಬರ್ 18ರಂದು ಬೆಳಗ್ಗೆ 4 ಗಂಟೆ ಸುಮಾರಿಗೆ ಚೈನೀಸ್ಗಳ ಚಲನೆ ಕಂಡು ಬಂದಿತ್ತು. ಕೆಲವೇ ಕ್ಷಣಗಳಲ್ಲಿ ಭೀಕರ ದಾಳಿ ಪ್ರಾರಂಭವಾಯಿತು. ಮೊದಲು ದಾಳಿಯನ್ನು ಭಾರತೀಯ ಸೈನಿಕರು ಅಚ್ಚುಕಟ್ಟಾಗಿ ತಡೆದು ಶತ್ರುಗಳಿಗೆ ಭಾರೀ ಹಾನಿ ಮಾಡಿದರು. ನಂತರ ಚೀನಾದವರು ಹಲವಾರು ದಿಕ್ಕಿನಿಂದ ದಾಳಿ ನಡೆಸಲಿಕ್ಕೆ ಆರಂಭಿಸಿದರು. ಮುಂದುವರೆದು ಅಮ್ಯುನೇಷನ್ ಮುಗಿದ ನಂತರವೂ ಕೂಡ ಭಾರತೀಯ ಯೋಧರು ಶರಣಾಗದೆ ಕೈಯಿಂದ ಕೈಯಿನ ಯುದ್ಧ ನಡೆಸಿದರು. ಮೇಜರ್ ಸಿಂಗ್ ಅವರ ನಾಯಕತ್ವದಲ್ಲಿ ನೈಬ್ ಸುಬೇದಾರ್ ಸೂರಜ್ ರಾಮ್ ಮತ್ತು ಇತರರು ದಾದಾ ಕಿಶನ್ ಕಿ ಜೈ ಅಂತ ಘೋಷಿಸಿ ಹೋರಾಡಿದರು. ಯುದ್ಧದ ಅಂತ್ಯಕ್ಕೆ 120 ಯೋಧರಲ್ಲಿ 110 ಮಂದಿ ಹುತಾತ್ಮರಾದರು. ಯುದ್ಧ ಮುಗಿದ ತಿಂಗಳುಗಳ ಹುಡುಕಾಟದ ಸಂದರ್ಭದಲ್ಲಿ ರೇಜಾಂಗ್ ಲಾದಲ್ಲಿ ಶೈತಾನ್ ಸಿಂಗ್ ಮತ್ತು ಅವರ ಯೋಧರ ಶರೀರಗಳು ಸಿಕ್ಕಿತು. ಅದು ಅವರೊಂದು ಹೋರಾಡುತ್ತಿದ್ದ ಪರಿಸ್ಥಿತಿಯೇ ಹಿಮದಲ್ಲಿ ಹೂತು ಹೋಗಿತು. ಅದರಂತೆ ಕೆಲವರು ಗನ್ ಹಿಡಿದು, ಕೆಲವರು ಬಾಂಬ್ ಹಿಡಿದ ಸ್ಥಿತಿಯಲ್ಲಿಯೇ ಮತ್ತೊಂದೆಡೆ ವೈದ್ಯಕೀಯ ಸಹಾಯಕ ಧರ್ಮಪಾಲ್ ದಹಿ ಅವರು ಗಾಯಾಳುಗಳನ್ನು ಚಿಕಿತ್ಸೆ ನೀಡುತ್ತಾ ಸಾವನ್ನಪ್ಪಿದರು. ಹಾಗಾಗಿ ಈ ಯುದ್ಧದಲ್ಲಿ ಭಾರತೀಯರು ಕೆಲ ಭೂಪ್ರದೇಶವನ್ನು ಕಳೆದುಕೊಂಡರೂ ಸಹ ಚೈನೀಸ್ಗಳ ದಾಳಿಯನ್ನು ನಿಲ್ಲಿಸುವಲ್ಲಿ ಯಶಸ್ವಿಯಾದರು. ಅದರೊಂದಿಗೆ ಈ ಯುದ್ಧವು ಚೀನಾಕ್ಕೆ ಭಾರೀ ಮಾನಸಿಕ ಹೊಡೆತವನ್ನು ನೀಡಿತು. ಇದಾದ ನಂತರ ಅವರ ನೇತೃತ್ವದ 13 ಕುಮಾಯೋನ್ ರೆಜಿಮೆಂಟ್ಗೆ ಲಡಾಖ್ನ ಒಂದು ಪ್ರಶಸ್ತಿ ಕೂಡ ಲಭಿಸಿತ್ತು. ಇನ್ನು ಜೊತೆಗೆ ಚೀನಾದೊಂದಿಗೆ ಯುದ್ಧ ನಿಂತ ನಂತರ 1963ರಲ್ಲಿ ರೆಂಜಾಂಗ್ಲಾ ಯುದ್ಧ ಸ್ಮಾರಕವನ್ನು ಚುಶುಲ್ ಕಣಿವೆಯ ಸಮೀಪ ನಿರ್ಮಿಸಲಾಯಿತು. ಅದಾದ ನಂತರ 2021ರಲ್ಲಿ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಈ ಸ್ಮಾರಕವನ್ನು ನವೀಕರಿಸಿ ಪುನರ್ ಪ್ರತಿಷ್ಠಾಪಿಸಿದರು. ಸ್ಮಾರಕದ ಮೇಲೆ ಉಲ್ಲೇಖಿಸಿರುವ ಸಾಲುಗಳು ಇಂದಿಗೂ ಕೂಡ ಮನಸ್ಸನ್ನು ಕದುಲಿಸುತ್ತವೆ. ಅದರಂತೆ ರೆಂಜಾಂಗ್ಲಾ ಯುದ್ಧವು ಕೇವಲ ಸೇನೆಯ ಕಥೆಯಲ್ಲ, ಅದು ದೇಶದ ಗೌರವ ಮತ್ತು ಆತ್ಮಗೌರವದ ಕಥೆಯಾಗಿದೆ. ಹಿಮದ ಮಡಿಲಲ್ಲಿ ಹೋರಾಡಿ ಬಲಿದಾನಿಯಾದ ಆ 120 Bahadur ಯೋಧರು ಇಂದಿಗೂ ಭಾರತದ ಗಡಿಗಳ ರಕ್ಷಕ ದೇವತೆಗಳಂತೆ ನೆನಪಾಗ್ತಾರೆ. ಅದಕ್ಕಾಗಿ ಈ ಒಂದು 120 ಬಹದ್ದೂರುಗಳ ಕಹಾನಿ ಇದು ಈ ಒಂದು ಘಟನೆಯ ನೈಜ ಕಹಾನಿ ಆಗಿದೆ. ಈ ಒಂದು ವಿಡಿಯೋದ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಮತ್ತು ಇದೇ ರೀತಿಯ ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.